ನಮಸ್ಕಾರ. ನನ್ನ ಪ್ರಶ್ನೆ ಏನಪ್ಪ ಅಂದರೆ, ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ನೋಡಿ, ತಾಯಿ ಪಾತ್ರ, ಹೆಂಡತಿ ಪಾತ್ರ ಅಥವಾ ಮನೆಯಲ್ಲಿರುವ ಯಾವುದೇ ಮಗಳು, ಸಹೋದರಿ, ಎಲ್ಲರ ಪಾತ್ರನೂ ಭಾಳ ಮುಖ್ಯವಾಗಿರುತ್ತೆ. ಈಗ ನಡೆದಿರೋ ಘಟನೆ ಎಲ್ಲ ನೋಡೋವಾಗ ಹೊರಗಡೆ ಹೆಂಗಸರು ವಿರೋಧ ವ್ಯಕ್ತಪಡಿಸೋದು, ಪ್ರತಿಭಟನೆ ಮಾಡೋದು, ಅಥವಾ ದೌರ್ಜನ್ಯಕ್ಕೆ ಒಳಗಾದ ಹೆಣ್ಣು ಮಕ್ಕಳು ಅವ್ರಿಗಾದ ತೊಂದರೆನ ಹೋಗಿ ದೂರು ಹೇಳಿರೋದು. ಸೊ ಈ ಥರ ಎಲ್ಲ ಆಗಿರೋವಾಗ ಸೊ ಯಾರ ಮೇಲೆ ಆಪಾದನೆ ಇದೆ ಆ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರಲ್ವ, ಸೊ ಅವ್ರ ಪಾತ್ರ ಏನಾಗಿತ್ತು? ಯಾಕೆಂದರೆ ಈಗ ಮನೆಯಲ್ಲಿ ಗಂಡ ಅಥವಾ ಮಗ ಈ ಥರ ಎಲ್ಲ ಇರೋವಾಗ ಮನೆಯಲ್ಲಿ ಗೃಹಿಣಿ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಏಕೆಂದರೆ ಮನೆಯನ್ನು ನಿಭಾಯಿಸ್ಕೊಂಡು ಹೋಗೋರು ಅವರು. ಗಂಡನ್ನಾದರೂ ಸರಿ ಹಿಡಿತದಲ್ಲಿ ಇಟ್ಕೋಬೇಕಿತ್ತು, ಇಲ್ಲ ಮಗನ ಬಗ್ಗೆ ಆದರೂ ಕಾಳಜಿ ಇರಬೇಕಾಗಿತ್ತು. ಆಯಿತು, ಗಂಡನಿಗೆ ಈ ಥರ ಒಂದು ಅವಶ್ಯಕತೆ ಇದೆ ಅಂದರೆ ಹೆಂಡತಿ ಆದವಳು ಅದನ್ನು ನಡ್ಸ್ಕೊಡೋಕ್ಕಾಗದೇ ಇದ್ದರೆ ಅದನ್ನು ಏನು ಮಾಡಬೇಕು ಅಂತ ಅವ್ರು ಯೋಚನೆ ಮಾಡಬೇಕಾಗಿತ್ತು. ವಯಸ್ಸಿಗೆ ಬಂದ ಮಗನಿಗೆ ಏನು ಮಾಡಬೇಕಾಗಿತ್ತು ಅದಾದರೂ ಮಾಡಿದ್ದಿದ್ರೆ ಬಹುಶಃ ಭಾಳಷ್ಟು ಅನಾಹುತಗಳು ತಪ್ಪಿ ಹೋಗ್ತಾ ಇತ್ತು. ಈಗ ಇದೆಲ್ಲ ನಡೆದಿರೋವಾಗ ಅವರು ಏನು ಮಾಡ್ತಿದ್ರು? ಈಗ ನೋಡಿ, ಪ್ರತಿಯೊಬ್ಬ ಯಶಸ್ವಿ ಅಥವಾ ಪ್ರಭಾವಿ ಪುರುಷನ ಹಿಂದೆ ಒಬ್ಬರು ಹೆಣ್ಣು ಮಗಳಿರ್ತಾರೆ ಅಂತ ಹೇಳ್ತಾರಲ್ಲ, ಹಾಗಾದರೆ ಈ ವ್ಯಕ್ತಿಗಳ ಪ್ರಭಾವಕ್ಕೆ ಅಥವಾ ಇವರು ಮಾಡಿದ ಪ್ರತಾಪಕ್ಕೆ ಆ ಸಮಯದಲ್ಲಿ ಈ ಮನೆ ಹೆಣ್ಮಕ್ಳು ಹಿಂದೆ ಇದ್ರಾ, ಮುಂದೆ ಇದ್ರಾ, ಪಕ್ಕದಲ್ಲಿದ್ರಾ, ದೂರದಲ್ಲಿದ್ರಾ, ಅಥವಾ ನಿಂತ್ಕೊಂಡು ಏನು ಮಾಡ್ತಿದ್ರು, ಯಾಕೆ ತಡೀಲಿಲ್ಲ? ಯಾರಾದರೂ ಗೊತ್ತಾದರೆ ಹೇಳ್ರಪ್ಪ. ಇದು ಕೇಳಬೇಕಾದ್ದೇನೆ, ಅದಕ್ಕೆ ಕೇಳ್ತಾ ಇದ್ದೀನಿ.